Shri SharadaDevi Jeevana Ganga ಅಧ್ಯಾಯ ಹತ್ತೊಂಬತ್ತು. ವಿಶ್ವವ ತಬ್ಬುವ ವಾತ್ಸಲ್ಯ. ಶ್ರೀ ಮಾತೆಯವರು ದಕ್ಷಿಣ ದೇಶದ ತೀರ್ಥಯಾತ್ರೆಯನ್ನು ಮುಗಿಸಿಕೊಂಡು ಬೇಲೂರು ಮಠಕ್ಕೆ ಬಂದಾಗ ಅವರಿಗೆ ಭವ್ಯ ಸ್ವಾಗತ ದೊರೆಯಿತು. ದೀರ್ಘಕಾಲ ತೀರ್ಥಯಾತ್ರೆಯಲ್ಲಿದ್ದು ಹಿಂತಿರುಗಿದ್ದರಿಂದ ಅವರ ಆರೋಗ್ಯ ಮೊದಲಿಗಿಂತ ಚೆನ್ನಾಗಿತ್ತು. ಅವರ ಮನಸ್ಸು ಹೆಚ್ಚು ಪ್ರಫುಲ್ಲವಾಗಿತ್ತು. ಇದನ್ನು ಕಂಡು ಭಕ್ತರು ಸಂತೋಷಗೊಂಡರು. ಅಲ್ಲದೆ ದಕ್ಷಿಣ ದೇಶದಲ್ಲಿ ಎಲ್ಲೆಲ್ಲೂ ಶ್ರೀಮಾತೆಯವರನ್ನು ಅತ್ಯಂತ ಭಕ್ತಿ ಆದರಗಳಿಂದ ಬರಮಾಡಿಕೊಂಡದ್ದು, ಅವರು ಮೌನವಾಗಿಯೇ ತಮ್ಮ ಮಹಿಮೆಯಿಂದ ಜನಮನವನ್ನು ಗೆದ್ದದ್ದು, ಈ ವಿವರಗಳೆಲ್ಲ ಕಲ್ಕತ್ತಾದ ಭಕ್ತರಿಗೆ ಅದಾಗಲೇ ತಿಳಿದು ಬಂದಿದ್ದವು. ಇದನ್ನೆಲ್ಲ ಕೇಳಿದಾಗ ಸಹಜವಾಗಿಯೇ ಅವರಲ್ಲಿ ಹೊಸ ಉತ್ಸಾಹ, ಆನಂದಗಳ ಅಲೆ ಎದ್ದಿತು. ಮಠದ ಮಹಾದ್ವಾರದಲ್ಲಿ ಕಳಸವನ್ನಿರಿಸಿ ತಳಿರು ತೋರಣಗಳಿಂದ ವರ್ಣರಂಜಿತಗೊಳಿಸಲಾಗಿತ್ತು. ದಾರಿಯ ಈ ಕೆಲಗಳಲ್ಲಿ ನೂರಾರು ಜನ ಭಕ್ತರು ಕೈ ಮುಗಿದುಕೊಂಡು ನಿಂತಿದ್ದರು. ಶ್ರೀ ಮಾತೆಯವರು ಕುಳಿತಿದ್ದ ಗಾಡಿ ಕಣ್ಣಿಗೆ ಕಾಣಿಸುತ್ತಲೇ ಸಂತೋಷ ಸೂಚಕವಾಗಿ ಸುಡು ಮದ್ದು ಸಿಡಿಸಿದರು. ಶ್ರೀಮಾತೆ ಗಾಡಿಯಿಂದಿಳಿದು ತಮ್ಮ ಸ್ತ್ರೀ ಸಂಗಾತಿಗಳೊಂದಿಗೆ ಬರುತ್ತಿರುವಾಗ ಭಕ್ತರು ಚಂಡಿ ಪಠನ ಮಾಡಿದರು. ಸಾಲಿನಲ್ಲಿ ನಿಂತವರು ಯಾರೂ ಶ್ರೀಮಾತೆಯವರ ಪಾದಮುಟ್ಟಿ ನಮಸ್ಕರಿಸಬೇಕೆಂಬ ಉತ್ಸಾಹದಿಂದ ಸಾಲು ಮುರಿದು ಮುನ್ನುಗ್ಗಬಾರದು ಎಂದು ಮಠದ ಮಹಾಧ್ಯಕ್ಷರಾದ ಸ್ವಾಮಿ ಬ್ರಹ್ಮಾನಂದರು ಆದೇಶ ನೀಡಿದ್ದರು. ಅದರಂತೆಯೇ ನೆರೆದಿದ್ದ ಭಕ್ತರೆಲ್ಲ ತಮ್ಮ ಉತ್ಸಾಹವನ್ನು ಸ್ವಲ್ಪ ಹತ್ತಿಕ್ಕಿ ಅಕ್ಕಪಕ್ಕದಲ್ಲಿ ಶಿಸ್ತಿನಿಂದ ಸಾಲು ಹಿಡಿದು ನಿಂತಿದ್ದರು. ಶ್ರೀಮಾತೆ ತಡೆಯಿಲ್ಲದೆ ನಡೆದು ಬರುತ್ತಿದ್ದರು. ಅವರ ಇಡೀ ಶರೀರ ಶ್ವೇತವಸ್ತ್ರದಿಂದ ಆವೃತವಾಗಿತ್ತು. ಅದನ್ನು ನೋಡಿದರೆ ದಿವ್ಯ ಮಂಗಳಮೂರ್ತಿಯೊಂದು ಎಲ್ಲಿಂದಲೂ ಇಳಿದು ಬಂದು ಶಾಂತವಾಗಿ ನಡೆಯುತ್ತಿರುವಂತಿತ್ತು. ಇಂಥ ಗಂಭೀರ ವಾತಾವರಣದಲ್ಲಿ ಒಂದು ತಮಾಷೆ ನಡೆಯಿತು. ಯಾರೋ ಒಬ್ಬರು ಸಾಲಿನಿಂದ ಚಂಗನೆ ಹಾರಿ ಬಂದು ಶ್ರೀಮಾತೆಯವರ ಪಾದ ಮುಟ್ಟಿ ನಮಸ್ಕರಿಸಿ ಓಡಿ ಹೋದರು. ಸ್ವಾಮಿ ಬ್ರಹ್ಮಾನಂದರು ಕೌತುಕದಿಂದ, "ಹೇಯ್, ಯಾರದು ಯಾರದು, ಹಿಡಿಯಿರಿ ಹಿಡಿಯಿರಿ ಅವರನ್ನು" ಎಂದು ಕೂಗಿದರು. ಸ್ವಾಮಿ ಬ್ರಹ್ಮಾನಂದರ ಆಣತಿಯನ್ನು ಮೀರುವ ಧೈರ್ಯ ಅದಾರಿಗೆ? ನೋಡಿದರೆ ಸ್ವಾಮಿ ಸುಬೋಧಾನಂದರು, ಬ್ರಹ್ಮಾನಂದರ ಸೋದರ ಸನ್ಯಾಸಿಗಳೇ. ಆದರೆ ಇವರು ತಮ್ಮೆಲ್ಲ ಗುರು ಭಾಯಿಗಳಿಗಿಂತ ಚಿಕ್ಕವರು, ಮಗುವಿನಂತೆ ಮುಗ್ಧ ಮನಸ್ಸಿನವರು. ಆದ್ದರಿಂದ ಇವರಿಗೆ ಖೋಕಾ ಮಹಾರಾಜ್ ಎಂದೇ ಹೆಸರಾಗಿತ್ತು. ಖೋಕಾ ಎಂದರೆ ಬಂಗಾಳಿಯಲ್ಲಿ ಮಗು ಎಂದರ್ಥ. ಅಂತೂ ಅವರ ಈ ಸಾಹಸ ಕಾರ್ಯ ಎಲ್ಲರಿಗೂ ಒಳ್ಳೆಯ ವಿನೋದವಾಗಿತ್ತು. ಶ್ರೀಮಾತೆಯವರನ್ನು ತುಂಬಾ ಗೌರವದಿಂದ ಒಳಕ್ಕೆ ಕರೆತಂದು ಮಹಡಿಯ ಹಜಾರದಲ್ಲಿ ಕುಳ್ಳಿರಿಸಿದರು. ಕೆಳಗಡೆಯ ಹಜಾರದಲ್ಲಿ ಕಾಳಿ ಕೀರ್ತನೆ ಭರದಿಂದ ನಡೆದಿತ್ತು. ಅವರ ಸ್ವಾಗತ ಅಂಗವಾಗಿ ಈ ಕಾರ್ಯಕ್ರಮ. ಸ್ವಾಮಿ ಬ್ರಹ್ಮಾನಂದರು ಅದನ್ನು ಆಲಿಸುತ್ತಲೇ ಅಲ್ಲೇ ಬದಿಯಲ್ಲಿ ಕುಳಿತರು. ಆ ಭಾವದಲ್ಲಿ ತನ್ಮಯರಾದರು. ಅವರ ಕೈಯಲ್ಲಿದ್ದ ಹುಕ್ಕಾದ ನಳಿಗೆ ಕೂಡ ಬಿದ್ದು ಹೋಗಿ ಎಷ್ಟೋ ಹೊತ್ತಾಗಿತ್ತು. ಇದನ್ನು ಕಂಡವರು ಈಗೇನು ಮಾಡಬೇಕೆಂದು ತಿಳಿಯದೆ ಹೋಗಿ ಶ್ರೀಮಾತೆಯವರಿಗೆ ತಿಳಿಸಿದರು. ಆಗ ಅವರು ಬ್ರಹ್ಮಾನಂದರ ಕಿವಿಯಲ್ಲಿ ಈ ಮಂತ್ರವನ್ನು ಉಚ್ಚರಿಸಿ ಎಂದು ಹೇಳಿ ಕಳಿಸಿದರು. ಅವರೆಂದಂತೆಯೇ ಮಾಡಿದಾಗ ಸ್ವಾಮಿಗಳು ಆಶ್ಚರ್ಯಕರ ರೀತಿಯಲ್ಲಿ ಪ್ರಕೃತಿಸ್ಥರಾದರು.
ಅಷ್ಟೇ ಅಲ್ಲದೆ ಕೀರ್ತನೆಯನ್ನು ಮೆಚ್ಚಿಕೊಳ್ಳುತ್ತಾ ಭೇಷ್ ಭೇಷ್, ನಡೆಯಲಿ ನಡೆಯಲಿ ಎಂದು ಕೀರ್ತನಕಾರರನ್ನು ಹುರಿದುಂಬಿಸಿದರು. ಸ್ವಲ್ಪ ಹೊತ್ತಿನ ಮೇಲೆ ಶ್ರೀಮಾತೆಯವರಿಗೆ ಶ್ರೀರಾಮಕೃಷ್ಣರ ಪ್ರಸಾದವನ್ನು ನೀಡಲಾಯಿತು. ಅವರು ಅದರಲ್ಲಿ ಸ್ವಲ್ಪವನ್ನು ಸ್ವೀಕರಿಸಿ ಉಳಿದುದನ್ನು ಹಿಂದಕ್ಕೆ ಕಳಿಸಿಕೊಟ್ಟರು. ಭಕ್ತರೆಲ್ಲ ಈ ಪ್ರಸಾದವನ್ನು ಆನಂದದಿಂದ ಹಂಚಿಕೊಂಡರು. ಅವರು ಹೊರಡುವಾಗ ಪುನಃ ಇನ್ನಷ್ಟು ಸುಡುಮದ್ದು ಹೊಡೆಯಲಾಯಿತು. ಹೀಗೆ ಅಂದಿನ ದಿನ ಆನಂದ ಸಂಭ್ರಮಗಳಿಂದ ಕಳೆಯಿತು. ಶ್ರೀಮಾತೆಯವರು ಕಲ್ಕತ್ತಾದಲ್ಲಿ ಕೆಲವು ದಿನ ಇದ್ದು ಜಯರಾಂಬಾಟಿಗೆ ಹೊರಟು ಬಿಟ್ಟರು. ಅವರು ಈಗ ಕಲ್ಕತ್ತವನ್ನು ಬಿಟ್ಟು ಜಯರಾಂಬಾಟಿಗೆ ಹೋಗುತ್ತಿರುವುದು ನಿಜಕ್ಕೂ ಒಂದು ವಿಧಿ ನಿಯಾಮಕವೇ ಎನ್ನಬೇಕು. ಅವರೀಗ ಜಯರಾಂಬಾಟಿಗೆ ಹೋಗುತ್ತಿರುವುದರ ಉದ್ದೇಶ ರಾಧೆಗೆ ಮದುವೆ ಮಾಡಿಸುವುದು. ಈ ಕುರಿತಾಗಿ ನಾವು ಮುಂದೆ ಇಪ್ಪತ್ನಾಲ್ಕನೆಯ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ಅವರು ಕಲ್ಕತ್ತವನ್ನು ಬಿಟ್ಟ ಸುಮಾರು ಮೂರು ತಿಂಗಳಲ್ಲಿ, ಎಂದರೆ ಸಾವಿರದ ಒಂಬೈನೂರ ಹನ್ನೊಂದನೆಯ ಇಸವಿ ಆಗಸ್ಟ್ ಮೂವತ್ತೊಂದರಂದು ರಾಮಕೃಷ್ಣ ಮಠದ ಅತ್ಯುನ್ನತ ಚೇತನವೊಂದು ಕಣ್ಮರೆಯಾಯಿತು. ಶ್ರೀರಾಮಕೃಷ್ಣ ಶ್ರೀಮಾತೆಯವರ ಪರಮ ಭಕ್ತರು, ಅವರ ಸೇವೆಗಾಗಿ ತಮ್ಮ ತನು ಮನ ಪ್ರಾಣಗಳನ್ನು ಮುಡುಪಾಗಿಟ್ಟವರು ಆದ ಸ್ವಾಮಿ ರಾಮಕೃಷ್ಣಾನಂದರು ಕಲ್ಕತ್ತಾದ ಉದ್ಬೋಧನದಲ್ಲಿ ಶರೀರತ್ಯಾಗ ಮಾಡಿದರು. ತಮ್ಮ ಅಂತ್ಯಕಾಲ ಸಮೀಪಿಸುತ್ತಿರುವುದನ್ನು ಕಂಡುಕೊಂಡ ರಾಮಕೃಷ್ಣಾನಂದರು ತಮ್ಮ ಪ್ರಾಣೋತ್ಕ್ರಮಣಕ್ಕೆ ಕೆಲವೇ ದಿನಗಳಿದ್ದಾಗ ಶ್ರೀಮಾತೆಯವರನ್ನೊಮ್ಮೆ ನೋಡಬಯಸಿದರು. ಅದರಂತೆ ಜಯರಾಮ್ ಬಾಟಿಗೆ ಹೇಳಿ ಕಳುಹಿಸಲಾಯಿತು. ಆದರೂ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೋಗುವ ಮನಸ್ಸು ಮಾಡಲಿಲ್ಲ. ನಮಗೆ ಇದು ಆಶ್ಚರ್ಯಕರವಾಗಿ ತೋರುವುದು ಸಹಜವೇ. ತಮಗೆ ಅಷ್ಟೊಂದು ಪ್ರಿಯರಾಗಿದ್ದ, ತಮ್ಮ ಶಿಷ್ಯರಲ್ಲಿ ರತ್ನಪ್ರಾಯರಾಗಿದ್ದ ಸ್ವಾಮಿ ರಾಮಕೃಷ್ಣಾನಂದರು ಅದು ಅವರ ಕಡೆಗಾಲದಲ್ಲಿ ಒಮ್ಮೆ ನೋಡಬೇಕೆಂದು ಹಂಬಲಿಸಿದಾಗ ಶ್ರೀಮಾತೆ ಹೋಗಿ ದರ್ಶನವಿತ್ತು ಬರಬಾರದಿತ್ತೇ? ಅವರನ್ನು ಕಾಣುವ ಇಚ್ಛೆ ಸ್ವತಃ ಶ್ರೀಮಾತೆಯವರಲ್ಲೂ ಇಲ್ಲದಿದ್ದೀತೆ? ನಿಜ. ಆದರೆ ಅವರು ಹೋಗದಿದ್ದುದಕ್ಕೂ ಬಲವಾದ ಕಾರಣವಿತ್ತು. ತಾವು ದಕ್ಷಿಣ ದೇಶಕ್ಕೆ ಹೋಗಿದ್ದಾಗ ಸ್ವಾಮಿಗಳು ಸಲ್ಲಿಸಿದ ಅವಿಶ್ರಾಂತ ಸೇವೆಯ ನೆನಪು ಇನ್ನೂ ಅವರ ಮನಸ್ಸಿನಲ್ಲಿ ಹಸಿರಾಗಿದೆ. ಅಂಥ ತಮ್ಮ ಆ ನಿಷ್ಠಾವಂತ ಪುತ್ರ ದೇಹತ್ಯಾಗ ಮಾಡುತ್ತಿರುವ ದೃಶ್ಯವನ್ನು ನೋಡಿ ಅವರು ಹೇಗೆ ತಾನೇ ಸಹಿಸಿಕೊಳ್ಳಬಲ್ಲರು? ಅಲ್ಲದೆ ಒಂದು ವೇಳೆ ಅವರು ಹೋಗುವುದಾದರೆ ತಮ್ಮ ಪರಿವಾರ ಸಮೇತ ಹೋಗಬೇಕು. ಅಷ್ಟೊಂದು ಜನಕ್ಕೆ ಆ ಉದ್ಬೋಧನ ಬಹಳ ಸಣ್ಣ ಮನೆ. ಮೊದಲೇ ಅಲ್ಲಿ ರಾಮಕೃಷ್ಣಾನಂದರು ಕಾಯಿಲೆ ಮಲಗಿದ್ದಾರೆ. ತಾವೀಗ ಹೋದರೆ ಅನನುಕೂಲವಾಗುತ್ತದೆ. ಹೀಗೆ ಆಲೋಚಿಸಿ ತಮ್ಮನ್ನು ಕರೆತರಲು ಬಂದವರನ್ನು ಅವರು ಹಿಂದಕ್ಕೆ ಕಳಿಸಿಬಿಟ್ಟರು. ಆದರೆ ಅವರ ಈ ಆಲೋಚನೆಯ ಧಾಟಿ ನಮಗೆ ಅಷ್ಟೇನೂ ಸಮಾಧಾನಕರವಾಗಿ ತೋರದಿರಬಹುದು. ಅನನುಕೂಲತೆಯ ಕಾರಣಕ್ಕಾಗಿ ಅವರು ತಮ್ಮ ಸರ್ವಸಂಗ ಪರಿತ್ಯಾಗಿ ಪುತ್ರನ ಮರಣಕಾಲದ ಬಯಕೆಯನ್ನು ಈಡೇರಿಸದೇ ಹೋದರೆ ಎನ್ನಿಸಬಹುದು. ತಮ್ಮ ಮುದಿ ಚಿಕ್ಕಪ್ಪ ಸಾಯುವಾಗ ಕೊನೆಯ ಘಳಿಗೆಯಲ್ಲಿ ಅವನ ಬಳಿ ಇರಲಾಗಲಿಲ್ಲವಲ್ಲ ಎಂದು ಪೇಚಾಡಿಕೊಂಡವರು ಇಂದು ತಮ್ಮ ರತ್ನದಂಥ ಪುತ್ರ ಬಾಯಿ ಬಿಟ್ಟು ಕರೆದರೂ ಹೋಗದಿರಲು ಹೇಗೆ ತಾನೇ ಸಾಧ್ಯವಾಯಿತು? ಆದರೆ ಇದರ ಹಿಂದೆ ಅದ್ಭುತವಾದ ಆಶ್ಚರ್ಯಕರವಾದ ಒಂದು ರಹಸ್ಯವಿತ್ತು. ಏನದು? ಮರಣಶಯ್ಯೆಯಲ್ಲಿ ಮಲಗಿಕೊಂಡಿದ್ದ ಸ್ವಾಮಿ ರಾಮಕೃಷ್ಣಾನಂದರು ಇದ್ದಕ್ಕಿದ್ದಂತೆ ಅಗೋ ತಾಯಿ ಬಂದಿದ್ದಾರೆ ಎಂದು ಗಟ್ಟಿಯಾಗಿ ಉದ್ಘರಿಸಿದರು. ಎಂದರೆ ಶ್ರೀಮಾತೆಯವರು ಬಂದೇ ಬಿಟ್ಟಿದ್ದಾರೆ.
ಜ್ಯೋತಿರ್ಮಯ ಸೂಕ್ಷ್ಮ ಶರೀರದಿಂದ. ಸ್ವಾಮಿ ರಾಮಕೃಷ್ಣಾನಂದರು ತಮ್ಮ ದಿವ್ಯ ದೃಷ್ಟಿಗೆ ಗೋಚರವಾದ ಶ್ರೀಮಾತೆಯವರ ಆ ಸ್ವರೂಪವನ್ನು ವರ್ಣಿಸುವಾಗ ಪಕ್ಕದಲ್ಲಿಯೇ ಇದ್ದ ಗಿರೀಶಚಂದ್ರ ಘೋಷ್ ಉತ್ತೇಜಿತನಾಗಿ ಆ ವರ್ಣನೆಯ ಆಧಾರದಿಂದ ಶ್ರೀಮಾತೆಯವರ ಮೇಲೊಂದು ಕವನ ರಚಿಸಿದ್ದಲ್ಲದೆ ಅವರಿಗೆ ಓದಿ ತೋರಿಸಿದ. ಅದನ್ನು ಕೇಳಿದ ಅವರು ಅತ್ಯಾನಂದದಿಂದ ಕಣ್ಣು ಮುಚ್ಚಿದವರು ಮತ್ತೆ ತೆರೆಯಲಿಲ್ಲ. ಜಯರಾಮ್ ಬಾಟಿಗೆ ಈ ಸುದ್ದಿ ತಲುಪಿದಾಗ ಶ್ರೀಮಾತೆಯವರು ದುಃಖದಿಂದ, ಅಯ್ಯೋ, ನನ್ನ ಬೆನ್ನೆಲುಬೇ ಮುರಿದಂತಾಯಿತು ಎಂದರು. ನಮಗೆ ಇದೊಂದು ಸೋಜಿಗವೆನಿಸಬಹುದು. ಜ್ಯೋತಿರ್ಮಯ ಶರೀರದಿಂದ ಬಂದು ಮರಣಶಯ್ಯೆಯಲ್ಲಿ ಮಲಗಿದ್ದ ಸ್ವಾಮಿಗಳಿಗೆ ದರ್ಶನ ಕೊಡಬಲ್ಲ ಸಾಮರ್ಥ್ಯವಿರುವವರು ಹಾಗೆಯೇ ಇನ್ನೂ ಕೊಂಚ ಆಯಸ್ಸು ಕೊಟ್ಟು ಅವರನ್ನು ಬದುಕಿಸಬಾರದಿತ್ತೆ ಎಂದು ಬದುಕಿಗೆ ಬಲವಾಗಿ ಅಂಟಿಕೊಂಡಿರುವ ನಾವು ಕೇಳಬಹುದು. ಅಥವಾ ಸ್ವಾಮಿಗಳು ಶರೀರವನ್ನು ವಿಸರ್ಜಿಸಲೇಬೇಕಾಗಿದೆ ಎಂದು ತಿಳಿದು ಅವರು ದುಃಖ ಪಡುತ್ತಿದ್ದಾರಲ್ಲ ಎಂದು ವಿಸ್ಮಯ ತಾಳಬಹುದು. ಆದರೆ ಈ ಪ್ರಶ್ನೆಗೆ ಉತ್ತರ ತೀರಾ ಸರಳ. ಶ್ರೀಮಾತೆಯವರು ಜ್ಯೋತಿರ್ಮಯ ಶರೀರದಿಂದ ದರ್ಶನ ಕೊಟ್ಟದ್ದು ಅವರ ದಿವ್ಯಲೀಲೆ. ಸ್ವಾಮಿಗಳು ತೀರಿಕೊಂಡಾಗ ಅತ್ತದ್ದು ಅವರ ನರಲೀಲೆ. ಅಂತೂ ತಮ್ಮ ದಿವ್ಯ ಪುತ್ರರನೇಕರು ಶರೀರದಿಂದ ದೂರವಾಗುತ್ತಿರುವುದನ್ನು ಕಾಣಬೇಕಾಗಿದೆ ಶ್ರೀಮಾತೆಯವರು. ನಿಜಕ್ಕೂ ಅವರಂತಹ ದಿವ್ಯಜ್ಞಾನಿಗಳಿಗೆ ಇದು ಅಷ್ಟೊಂದು ಆಘಾತವನ್ನೇನೂ ಉಂಟು ಮಾಡಬೇಕಾಗಿಲ್ಲ. ಆದರೆ ಅವರು ತಾವಾಗಿಯೇ ಹಾಕಿಕೊಂಡ ಮಾಯೆಯ ಮುಸುಕಿನ ಒಳಗಿರುವುದರಿಂದ ಸಾಮಾನ್ಯ ಮಾನವರಂತೆ ದುಃಖ ಪಡಬೇಕಾಗಿದೆ. ಆ ವರ್ಷ ಜಗದ್ಧಾತ್ರಿ ಪೂಜೆಯ ಸಂದರ್ಭದಲ್ಲಿ ಕೋಯಲಾಪಾರಾದಿಂದ ಕೆಲವು ಭಕ್ತರು ಒಂದು ಬುಟ್ಟಿಯ ತುಂಬ ತರಕಾರಿಯನ್ನು ತಂದುಕೊಟ್ಟರು. ಅದನ್ನು ಕಂಡು ಶ್ರೀಮಾತೆ ಬಹಳ ಸಂತೋಷಪಟ್ಟು, ಇಲ್ಲಿ ಸೊಪ್ಪು ತರಕಾರಿ ಎಲ್ಲ ಕಾಲದಲ್ಲೂ ಸಿಗುವುದಿಲ್ಲ, ಆದ್ದರಿಂದ ಎಷ್ಟೋ ಸಲ ಬಹಳ ತೊಂದರೆಯಾಗಿ ಬಿಡುತ್ತದೆ. ನನಗನ್ನಿಸುತ್ತಿದೆ ಈಗ ಶ್ರೀರಾಮಕೃಷ್ಣರೇ ನಿಮ್ಮ ಮೂಲಕ ಪೂಜೆಗೆ ಬೇಕಾದ್ದನ್ನೆಲ್ಲ ಒದಗಿಸಿಕೊಡುತ್ತಿದ್ದಾರೆ ಅಂತ ಎಂದರು. ಜಗದ್ಧಾತ್ರಿ ಪೂಜೆಯೆಲ್ಲ ವಿಜೃಂಭಣೆಯಿಂದ ನಡೆಯಿತು. ಕೊಯ್ಲಾಪಾರಾದ ಭಕ್ತರು ಪೂಜೆಯ ಪ್ರತಿಯೊಂದು ಅಂಗದಲ್ಲೂ ಸಕ್ರಿಯವಾಗಿ ಪಾಲ್ಗೊಂಡು ಆನಂದಿಸಿದರು. ಅವರೆಲ್ಲ ಹೊರಟು ನಿಂತಾಗ ಶ್ರೀಮಾತೆ ಎಲ್ಲರಿಗೂ ಸಾಕಷ್ಟು ಪ್ರಸಾದ ಕಟ್ಟಿಕೊಟ್ಟರು. ಆಗಿನಿಂದ ಶ್ರೀಮಾತೆಯವರು ಹಳ್ಳಿಯಲ್ಲಿರುವಾಗಲೆಲ್ಲ ಆ ಭಕ್ತರು ವಾರಕ್ಕೆ ಎರಡು ಮೂರು ಸಲ ತರಕಾರಿ ಕಳುಹಿಸಿಕೊಡುತ್ತಿದ್ದರು. ಕೋಯಾಲಾಪಾರಾದ ಕೇದಾರನಾಥ ದತ್ತನೇ ಈ ಭಕ್ತರೆಲ್ಲರ ಮುಂದಾಳು. ಅವನು ತನ್ನ ಊರಿನಲ್ಲಿ ಶ್ರೀರಾಮಕೃಷ್ಣರ ಹೆಸರಿನಲ್ಲಿ ಆಶ್ರಮವೊಂದನ್ನು ಸ್ಥಾಪಿಸಿ ನಡೆಸಿಕೊಂಡು ಬರುತ್ತಿದ್ದ. ಮುಂದೆ ಅವನು ಸನ್ಯಾಸ ಸ್ವೀಕರಿಸಿ ಸ್ವಾಮಿ ಕೇಶವಾನಂದ ಎಂಬ ಹೆಸರನ್ನು ಪಡೆದ. ಕಾಲಕ್ರಮದಲ್ಲಿ ಆ ಆಶ್ರಮವೂ ಬೇಲೂರು ಮಠದ ಅಧೀನಕ್ಕೆ ಬಂದಿತು. ಆ ದಿನಗಳಲ್ಲಿ ಕೊಯಾಲಾಪಾರ ಆಶ್ರಮದ ಆರ್ಥಿಕ ಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆಶ್ರಮದ ನಿರ್ವಹಣೆಗಾಗಿ ಭಕ್ತರು ಬಹಳಷ್ಟು ದುಡಿದು ಹಣ ಗಳಿಸಬೇಕಾಗಿತ್ತು. ಆದ್ದರಿಂದ ಜಯರಾಮ್ ಬಾಟಿಗೆ ತರಕಾರಿಯನ್ನು ಕಳಿಸಿದರೆ ಆ ಹೊರೆ ಹೊರುವುದಕ್ಕೆ ಕೂಲಿಯಾಳನ್ನು ನೇಮಿಸಲು ಸಾಧ್ಯವಿರಲಿಲ್ಲ.
ಆ ಭಕ್ತರಲ್ಲಿ ಒಂದಿಬ್ಬರು ತಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿದ ಮೇಲೆ ಸಂತೆಯಲ್ಲೋ ತೋಟಗಳಲ್ಲೋ ತರಕಾರಿಯನ್ನು ಕೊಂಡು ಜಯರಾಮ್ ಬಾಟಿಗೆ ತಾವೇ ಹೊತ್ತು ತರುತ್ತಿದ್ದರು. ಅಲ್ಲದೆ ಶ್ರೀಮಾತೆಯವರ ಮನೆ ಮಂದಿಗಾಗಿ ಅಡಿಗೆ ವಸ್ತುಗಳು ಬೇಕಾಗಿದ್ದರೆ ತಾವೇ ಹೋಗಿ ದೂರದ ಗ್ರಾಮಗಳಿಂದ ತಂದುಕೊಡುತ್ತಿದ್ದರು. ತಂದ ಸಾಮಾನುಗಳನ್ನು ತಕ್ಕ ಜಾಗದಲ್ಲಿ ಹೇಗೆ ಜೋಡಿಸಬೇಕು ಎಂಬುದನ್ನು ಶ್ರೀಮಾತೆಯವರೇ ತಿಳಿಸಿಕೊಡುತ್ತಿದ್ದರು. ಕ್ರಮೇಣ ಅವರ ಮನಸ್ಸನ್ನರಿತ ಭಕ್ತರು ಅವರಿಗೆ ಒಪ್ಪಿಗೆಯಾಗುವಂತೆ ಅವನ್ನು ತಾವೇ ಜೋಡಿಸಿಡುತ್ತಿದ್ದರು. ಬಳಿಕ ಚರಣ ಸ್ಪರ್ಶ ಮಾಡಿ ಹೊರಟು ನಿಂತಾಗ ಅವರನ್ನು ಶ್ರೀಮಾತೆಯವರು ನಿಮಗೆ ಜ್ಞಾನ ಲಭಿಸಲಿ, ಶುದ್ಧ ಭಕ್ತಿ ಲಭಿಸಲಿ ಎಂದು ಪ್ರೀತಿಯಿಂದ ಹರಸುತ್ತಿದ್ದರು. ಅಲ್ಲದೆ ಆ ಭಕ್ತರಿಗೆ ದಾರಿ ಬುತ್ತಿಯಾಗಿ ಬಟ್ಟೆಯ ತುದಿಯಲ್ಲಿ ಒಂದಿಷ್ಟು ಪೂರಿ ಕಟ್ಟಿಕೊಡುತ್ತಿದ್ದರು. ನಿಜಕ್ಕೂ ಆ ಕೆಲವು ವರ್ಷ ಕೊಯಾಲಾಪಾರ ಆಶ್ರಮ ಶ್ರೀಮಾತೆಯವರ ಮನೆ ವಾರ್ತೆಗೆ ಸೇರಿದಂತಾಗಿ ಬಿಟ್ಟಿತ್ತು. ಜಗದ್ಧಾತ್ರಿ ಪೂಜೆಯ ಬಳಿಕ ಶ್ರೀಮಾತೆಯವರು ಕಲ್ಕತ್ತಕ್ಕೆ ಹೋಗುವರೆಂಬ ವರ್ತಮಾನ ತಿಳಿದ ಕೇದಾರನಾಥ ಅವರು ಕೋಯಾಲಾಪಾರಕ್ಕೆ ಯಾವ ದಿನ ಬರುತ್ತಾರೆ, ಅವರಿಗಾಗಿ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು ಎಂಬುದನ್ನು ತಿಳಿದುಕೊಂಡು ಹೋಗಲು ತಾನೇ ಬಂದಿದ್ದ. ಶ್ರೀಮಾತೆಯವರು ಆಗ ಮಾತಿನ ಸಂದರ್ಭದಲ್ಲಿ, ಮಗು, ನೀವು ಶ್ರೀರಾಮಕೃಷ್ಣರಿಗಾಗಿ ಒಂದು ದೇವರ ಕೋಣೆ, ನನಗಾಗಿ ಒಂದು ವಿಶ್ರಾಂತಿ ಗೃಹ ಕಟ್ಟಿಸಿದ್ದೀರಿ, ಒಳ್ಳೆಯದು. ನಾನು ಈ ಸಲ ಆ ದಾರಿಯಾಗಿ ಬರುವಾಗ ಅಲ್ಲಿ ಶ್ರೀರಾಮಕೃಷ್ಣರನ್ನು ಪ್ರತಿಷ್ಠಾಪಿಸುತ್ತೇನೆ. ಎಲ್ಲವೂ ಸಿದ್ಧವಾಗಿರಲಿ. ಬಳಿಕ ನೀವು ಪೂಜೆ, ನೈವೇದ್ಯ, ಮಂಗಳಾರತಿ ಇತ್ಯಾದಿ ಎಲ್ಲ ಕಾರ್ಯಗಳನ್ನೂ ಪ್ರತಿದಿನ ನಿಯತವಾಗಿ ನಡೆಸಿಕೊಂಡು ಬನ್ನಿ ಎಂದರು. ಹೀಗೆನ್ನುತ್ತಾ ಅವರು ಒಂದು ಮುಖ್ಯ ವಿಷಯವನ್ನು ನುಡಿದರು. ಮಗು, ಕೇವಲ ಸ್ವದೇಶಿ ಚಳುವಳಿಯಿಂದ ನೀವೇನು ಸಾಧಿಸುತ್ತೀರಿ? ನಾವು ಶ್ರೀರಾಮಕೃಷ್ಣರನ್ನು ಆದರ್ಶ ಸ್ವರೂಪರನ್ನಾಗಿ ಇಟ್ಟುಕೊಂಡು ನಮ್ಮ ಕರ್ತವ್ಯಗಳನ್ನೆಲ್ಲ ಮಾಡಿಕೊಂಡು ಬರಬೇಕು. ನೀವು ಏನನ್ನೇ ಮಾಡಿ ಅವರನ್ನು ಹಿಡಿದುಕೊಂಡದ್ದೇ ಆದರೆ ದಾರಿ ತಪ್ಪುವ ಸಂಭವವಿಲ್ಲ. ಅವರು ಹೀಗೆ ಹೇಳಲು ಕಾರಣವಿತ್ತು. ಅವು ಸ್ವದೇಶಿ ಚಳುವಳಿಯ ದಿನಗಳು. ಸ್ವಾತಂತ್ರ್ಯ ಹೋರಾಟದ ಉತ್ಸಾಹ ದೇಶವನ್ನೆಲ್ಲ ವ್ಯಾಪಿಸುತ್ತಿತ್ತು. ಕೋಯಾಲಾಪಾರ ಆಶ್ರಮದ ನಿವಾಸಿಗಳು ಅದರ ಪ್ರಭಾವದಿಂದ ಹೊರತಾಗಿರಲಿಲ್ಲ. ಇದರಿಂದಾಗಿ ಆಶ್ರಮವು ಸ್ವದೇಶಿ ಚಳುವಳಿಯ ಕೇಂದ್ರವೇ ಆಗಿಬಿಟ್ಟಿತ್ತು. ಆದರೆ ಆಶ್ರಮವಾಸಿಗಳಾದವರು ರಾಜಕೀಯ ಆಂದೋಲನಗಳಲ್ಲಿ ಭಾಗವಹಿಸಬಹುದೇ ಎಂದು ಕೇಳಿದರೆ ಅವರಾರೂ ಆಗಿನ್ನೂ ಬ್ರಹ್ಮಚರ್ಯ ದೀಕ್ಷೆಯನ್ನಾಗಲಿ ಸನ್ಯಾಸ ದೀಕ್ಷೆಯನ್ನಾಗಲಿ ಪಡೆದಿರಲಿಲ್ಲ. ಅವರ ಆಂತರ್ಯದಲ್ಲಿ ವೈರಾಗ್ಯವಿತ್ತು, ಭಕ್ತಿಯಿತ್ತು. ಶ್ರೀರಾಮಕೃಷ್ಣರ ಶ್ರೀಮಾತೆಯವರ ಜೀವನ ಸಂದೇಶಗಳಿಂದ ತೀವ್ರವಾಗಿ ಪ್ರಭಾವಿತರಾಗಿದ್ದರು. ಆದರೆ ಇತ್ತ ಸ್ವಾತಂತ್ರ್ಯ ಚಳುವಳಿಯ ಕರೆ ಕಿವಿಗೆ ಬಿದ್ದು ಅವರನ್ನು ತಮ್ಮ ಸಾಧನಾ ಮಾರ್ಗದಿಂದ ಕದಲುವಂತೆ ಮಾಡಿತ್ತು. ಪರಿಣಾಮವಾಗಿ ಆಶ್ರಮದಲ್ಲಿ ಧ್ಯಾನ, ಪೂಜೆ, ಅಧ್ಯಯನಗಳಿಗಿಂತ ಹೆಚ್ಚಾಗಿ ರಾಜಕೀಯ ಚರ್ಚೆ ನಡೆಯುತ್ತಿತ್ತು. ಮಗ್ಗ ಚರಕ ತಿರುಗುತ್ತಿದ್ದವು. ಆದ್ದರಿಂದ ಆಶ್ರಮವಾಸಿಗಳ ಮೇಲೆ ಪೊಲೀಸರ ತೀಕ್ಷ್ಣ ದೃಷ್ಟಿ ಬಿದ್ದಿತ್ತು. ಅವರು ಪ್ರತಿದಿನವೂ ಆಶ್ರಮಕ್ಕೆ ಬಂದು ಅಲ್ಲಿನ ಆಗುಹೋಗುಗಳನ್ನೆಲ್ಲ ವಿಚಾರಿಸಿಕೊಳ್ಳುತ್ತಿದ್ದರು. ಹೊಸದಾಗಿ ಬಂದ ಭಕ್ತರ ಹೆಸರು, ಪೂರ್ವಾಪರಗಳನ್ನು ಬರೆದುಕೊಳ್ಳುತ್ತಿದ್ದರು. ಇಷ್ಟಾದರೂ ಆಶ್ರಮದ ಅಧ್ಯಕ್ಷ ಕೇದಾರಬಾಬು ಯಾವುದಕ್ಕೂ ಹೆದರದೆ ತನ್ನ ಕೆಲಸಗಳನ್ನೆಲ್ಲ ಧೈರ್ಯದಿಂದ ಮುಂದುವರಿಸಿಕೊಂಡು ಬಂದಿದ್ದ.
ಆ ಕಾರಣದಿಂದಲೇ ಶ್ರೀಮಾತೆಯವರು ಈಗ ಅವನಿಗೆ ಅವನ ಮುಖ್ಯ ಧ್ಯೇಯವನ್ನು, ಕರ್ತವ್ಯವನ್ನು ನೆನಪಿಸುತ್ತಿದ್ದಾರೆ. ಆದರೆ ಕೇದಾರನಿಗೆ ತನ್ನ ಮಾರ್ಗವನ್ನು ಬದಲಿಸಿಕೊಳ್ಳುವ ಮನಸ್ಸಿರಲಿಲ್ಲ. ಹಾಗೆಂದು ನೇರವಾಗಿ ಶ್ರೀಮಾತೆಯವರ ಅಭಿಪ್ರಾಯವನ್ನು ಪ್ರತಿಭಟಿಸುವ ಧೈರ್ಯವೂ ಇರಲಿಲ್ಲ. ಆದ್ದರಿಂದ ಮೆಲುದನಿಯಲ್ಲೇ ಪರೋಕ್ಷವಾಗಿ ವಾದಿಸಿದ. ಅಮ್ಮ, ನಾವೆಲ್ಲ ದೇಶಕ್ಕಾಗಿ ದುಡಿಯಬೇಕು ಎನ್ನುವುದೇ ಸ್ವಾಮಿ ವಿವೇಕಾನಂದರ ಅಭಿಮತವಾಗಿತ್ತಲ್ಲವೇ? ಅಲ್ಲದೆ ನವಯುವಕರನ್ನು ಸ್ಫೂರ್ತಿಗೊಳಿಸಿ ನಿಷ್ಕಾಮ ಕರ್ಮದ ತಳಪಾಯ ಹಾಕಿಕೊಟ್ಟವರೇ ಅವರು. ಅವರು ಇಂದು ಜೀವಂತವಾಗಿದ್ದರೆ ಎಷ್ಟೊಂದು ಕೆಲಸ ನಡೆಯುತ್ತಿತ್ತು. ಹೀಗೆ ಸ್ವಾಮೀಜಿಯವರನ್ನು ಉದಾಹರಿಸುತ್ತಾ ತನ್ನ ವಾದವನ್ನು ಸಮರ್ಥಿಸಿಕೊಳ್ಳಲು ನೋಡಿದ. ಮೇಲ್ನೋಟಕ್ಕೇನೋ ಅವನ ಮಾತು ತರ್ಕಬದ್ಧವಾಗಿಯೇ ತೋರುತ್ತಿತ್ತು. ಆದರೆ ಅವನ ಧೋರಣೆಯಲ್ಲಿ ಒಂದು ದೊಡ್ಡ ದೋಷವಿತ್ತು. ಅದನ್ನು ಗುರುತಿಸಿದ್ದ ಶ್ರೀಮಾತೆಯವರು ಅವನ ಮಾತಿನ ಸರಣಿಯನ್ನು ಮಧ್ಯದಲ್ಲೇ ತಡೆದು ಹೇಳುತ್ತಾರೆ, ಏನಪ್ಪಾ, ನರೇಂದ್ರನ ಮಾತೆತ್ತುತ್ತೀಯಲ್ಲ, ಅವನೀಗ ಇದ್ದಿದ್ದರೆ ಕಂಪನಿಯವರು ಅವನನ್ನು ಸುಮ್ಮನೆ ಬಿಡುತ್ತಿದ್ದರೇನು? ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆ ಕೊನೆಗೊಂಡು ಭಾರತವು ಇಂಗ್ಲೆಂಡ್ ಸರ್ಕಾರದ ನೇರ ಆಡಳಿತಕ್ಕೊಳಪಟ್ಟು ದೀರ್ಘಕಾಲವೇ ಕಳೆದಿದ್ದರೂ ಹಳೆಯ ಕಾಲದವರಿಗೆ ಅದನ್ನು ಕಂಪನಿ ಸರ್ಕಾರ ಎಂದು ಕರೆದೇ ರೂಢಿಯಾಗಿತ್ತು. ಅವನೀಗ ಇದ್ದಿದ್ದರೆ ಕಂಪನಿಯವರು ಅವನನ್ನು ಸುಮ್ಮನೆ ಬಿಡುತ್ತಿದ್ದರೇನು ಎಂದಾಗ ಅವನನ್ನು ಹಿಡಿದುಕೊಂಡು ಹೋಗಿ ಸೆರೆಯಲ್ಲಿಟ್ಟು ಬಿಡುತ್ತಿದ್ದರು. ಅದನ್ನು ಸಹಿಸಿಕೊಳ್ಳಲು ನನ್ನಿಂದ ಸಾಧ್ಯವಿತ್ತೇ? ನರೇನ್ ಒರೆಯಿಂದ ತೆಗೆದ ಖಡ್ಗದ ಹಾಗಿದ್ದ. ಆದರೆ ಅವನು ಹೊರದೇಶಗಳಿಂದ ಹಿಂತಿರುಗಿ ಬಂದಾಗ ಹೇಳಿದ, ಅಮ್ಮ, ಅಲ್ಲೆಲ್ಲ ನಾನು ಕಂಡ ಶ್ರೀರಾಮಕೃಷ್ಣರ ಮಹಿಮೆ ಅದೆಷ್ಟು ಅದ್ಭುತ. ಎಷ್ಟೊಂದು ಜನ ನನ್ನಿಂದ ಶ್ರೀರಾಮಕೃಷ್ಣರ ವಿಚಾರವನ್ನು ಮಂತ್ರಮುಗ್ಧರಾಗಿ ಕೇಳಿದರು. ಎಷ್ಟೊಂದು ಜನ ಅವರ ಸಂದೇಶಗಳನ್ನು ಕಾತರತೆಯಿಂದ ಸ್ವೀಕರಿಸಿದರು ಅಂತ. ಆದ್ದರಿಂದ ನೋಡಿದೆಯಾ, ಪರರಾಷ್ಟ್ರದವರು ನನ್ನ ಮಕ್ಕಳೇ, ಇದನ್ನು ನೀನು ಒಪ್ಪುವೆ ತಾನೇ? ಸ್ವಾಮಿ ವಿವೇಕಾನಂದರು ಅಮೆರಿಕ, ಇಂಗ್ಲೆಂಡ್ಗಳಲ್ಲಿ ಭಾರತೀಯ ಧರ್ಮ ಪತಾಕೆಯನ್ನು ಎತ್ತರಕ್ಕೆ ಹಾರಿಸಿ ಪ್ರಸಿದ್ಧರಾಗಿ ಹಿಂತಿರುಗಿ ಬಂದ ಮೇಲೆ ಶ್ರೀಮಾತೆಯವರೊಂದಿಗೆ ನಡೆಸಿದ ಈ ಸಂಭಾಷಣೆ ಮಹತ್ವಪೂರ್ಣವಾದದ್ದು. ಆಲೋಚಿಸಿದಾಗ ನಮಗೆ ಹೊಳೆಯುತ್ತದೆ, ಅಲ್ಲಿಯ ಜನಗಳು ಶ್ರೀರಾಮಕೃಷ್ಣರ ಸಂದೇಶವನ್ನು ಸುಮ್ಮನೆ ಕೇಳಬೇಕಾದರೆ ಎಷ್ಟು ಕಷ್ಟ. ಏಕೆಂದರೆ ಯಾವ ರಾಷ್ಟ್ರವೇ ಆಗಲಿ ಪರಕೀಯ ವಿಚಾರಧಾರೆಯನ್ನು ಒಮ್ಮೆಗೆ ಸ್ವೀಕರಿಸುವುದಿಲ್ಲ. ಅದರಲ್ಲೂ ಮತಾಂಧರಾದವರ ಮಧ್ಯೆ ಹೊಸ ವಿಚಾರಗಳನ್ನು ಬಿತ್ತರಿಸುವುದು ಇನ್ನೂ ಆಗದ ಮಾತು. ಆದರೆ ಸ್ವಾಮಿ ವಿವೇಕಾನಂದರು ಪ್ರಸಾರ ಮಾಡಿದ ರಾಮಕೃಷ್ಣ ಸಂದೇಶವನ್ನು ಆ ಪಾಶ್ಚಾತ್ಯರು ಮಂತ್ರಮುಗ್ಧರಂತೆ ಕೇಳಬೇಕಾದರೆ, ಅದನ್ನು ಕಾತರತೆಯಿಂದ ಸ್ವೀಕರಿಸಬೇಕಾದರೆ ಅವರು ಈ ದಿವ್ಯ ಸಂದೇಶಕ್ಕಾಗಿ ಎಷ್ಟೊಂದು ನಿರೀಕ್ಷಣೆಯಲ್ಲಿದ್ದರು ಎಂಬುದು ಗೊತ್ತಾಗುತ್ತದೆ. ಆದ್ದರಿಂದ ಭಾರತೀಯ ಭಾವನೆಗಳನ್ನು ಅಷ್ಟು ಸಹಜವಾಗಿ ಸಂತೋಷದಿಂದ ಸ್ವೀಕರಿಸಬಲ್ಲ ಆ ಪಾಶ್ಚಾತ್ಯರು ಪರಕೀಯರು ಹೇಗಾದರು? ಅವರು ನಮ್ಮವರೇ ಸರಿ. ಆದ್ದರಿಂದಲೇ ಶ್ರೀಮಾತೆಯವರು ಕೇದಾರ ಬಾಬುವನ್ನು ನೋಡಿದೆಯಾ, ಅವರು ನನ್ನ ಮಕ್ಕಳೇ, ಒಪ್ಪುವೆ ತಾನೇ ಎಂದು ಕೇಳುತ್ತಿದ್ದಾರೆ. ಕೇದಾರಬಾಬು ತನ್ನ ವಾದವನ್ನು ಸಮರ್ಥಿಸಿಕೊಳ್ಳಲು ಸ್ವಾಮಿ ವಿವೇಕಾನಂದರನ್ನು ಉದಾಹರಿಸಿದರೆ ಶ್ರೀಮಾತೆಯವರು ಕೂಡ ಅದೇ ವಿವೇಕಾನಂದರನ್ನೇ ಉದಾಹರಿಸುತ್ತಾ ಕೇದಾರನ ಬಾಯಿ ಮುಚ್ಚಿಸಿಬಿಟ್ಟರು.
ಅವರ ಮಾತಿಗೆ ಏನೂ ಬದಲು ಕೊಡಲಾಗದೆ ಕೇದಾರ ಮೌನ ತಾಳಿದ. ತನ್ನ ಅನುಚಿತ ಕಾರ್ಯವನ್ನೇ ನಿಷ್ಕಾಮ ಕರ್ಮವೆಂದು ಬಗೆದು ಅದನ್ನು ಸಮರ್ಥಿಸಿಕೊಳ್ಳಲು ಸುಗ ಸ್ವಾಮಿ ವಿವೇಕಾನಂದರ ಉದಾಹರಣೆಯನ್ನು ಕೊಟ್ಟದ್ದು ಮೊದಲನೆಯ ತಪ್ಪು. ಅಲ್ಲದೆ ತನ್ನ ಸ್ವದೇಶಿ ಆಂದೋಲನದ ನೆಪದಲ್ಲಿ ವಿದೇಶಿಯರನ್ನು ದ್ವೇಷಿಸಲಾರಂಭಿಸಿದ್ದು ಎರಡನೆಯ ತಪ್ಪು. ಹೀಗೆ ತನ್ನಿಂದ ಎರಡು ತಪ್ಪುಗಳಾಗಿರುವುದು ಅವನಿಗೆ ಹೊಳೆಯಿತು. ಈಗ ಅವನು ಶ್ರೀಮಾತೆಯವರ ವಿಶಾಲ ಭಾವನೆಯನ್ನು ಕಂಡು ತನ್ನ ತಪ್ಪನ್ನು ತಿದ್ದಿಕೊಂಡ. ಅಷ್ಟೇ ಅಲ್ಲ, ಧರ್ಮವನ್ನು ತಳಹದಿಯಾಗಿಟ್ಟುಕೊಳ್ಳದೆ ಯಾವ ನಿಷ್ಕಾಮ ಕರ್ಮವನ್ನೂ ಮಾಡಲು ಸಾಧ್ಯವಿಲ್ಲ ಎಂಬ ಮರ್ಮವನ್ನು ಅರಿತುಕೊಂಡ. ಇದೆಲ್ಲ ಸರಿಯೇ, ಆದರೆ ಶ್ರೀಮಾತೆಯವರು ಎಲ್ಲ ರಾಷ್ಟ್ರಗಳ ಜನರೂ ತಮ್ಮ ಮಕ್ಕಳೇ ಎಂದರಲ್ಲ, ಹಾಗಾದರೆ ಈ ಪರಸ್ಪರ ಜಗಳ ಏಕೆ, ಪೈಪೋಟಿ ಏಕೆ ಎಂದು ಕೇಳಬಹುದು. ಇದಕ್ಕೆ ಉತ್ತರವಿಷ್ಟೇ. ಒಬ್ಬ ತಾಯಿಗೆ ನಾಲ್ಕು ಮಕ್ಕಳು ಹುಟ್ಟಿ ನಾಲ್ಕು ರೀತಿಯಲ್ಲಿ ಬೆಳೆದು ನಾನಾ ರೀತಿಯಲ್ಲಿ ಹೊಡೆದಾಡಿಕೊಳ್ಳುವುದನ್ನು ನಾವು ನೋಡುವುದಿಲ್ಲವೇ? ಅವರು ಹಾಗೆ ಜಗಳವಾಡಿದರೂ ಅವರನ್ನು ಆ ತಾಯಿ ತನ್ನ ಮಕ್ಕಳಲ್ಲ ಎಂದು ಹೇಳುವಳೇನು? ಹಾಗೆಯೇ ನಾವಿಲ್ಲಿ ತಿಳಿದುಕೊಳ್ಳಬೇಕಾದದ್ದು ಶ್ರೀಮಾತೆಯವರ ಮಾತೃ ಹೃದಯದ ವೈಶಾಲ್ಯವನ್ನು, ಅವರ ವಿಶೇಷ ದೃಷ್ಟಿಕೋನವನ್ನು. ಶ್ರೀಮಾತೆಯವರು ಇಡೀ ಜಗತ್ತಿನ ಜನರನ್ನೆಲ್ಲ ತಮ್ಮ ಸಂತಾನವೆಂದು ತಿಳಿದ ಜಗಜ್ಜನನಿ. ಅವರ ಈ ವಿಶಾಲ ದೃಷ್ಟಿಕೋನದ ಪರಿಚಯ ಮಾಡಿಕೊಳ್ಳಲು ಮುಂದೊಮ್ಮೆ ನಡೆದ ಇನ್ನೊಂದು ಘಟನೆಯನ್ನು ಹೇಳಬಹುದು.